ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ ಹೋಪ್ಲೋರು ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಾನು ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ಸೊ ಈಗ ನೆಕ್ಸ್ಟು ನಮ್ಮ ತವ್ರ ಮನೆಗೆ ಹೋಗಬೇಕು ನೋಡ್ರಿ. ಈಗ ರೆಡಿ ಆಗಿನಿ, ಊಟ ಎಲ್ಲ ಆಯಿತು. ತಂಗಿ ಊಟ ಮಾಡ್ಕೊಂಡು ಹೋಗು ಅಂತಂದು ಫೋರ್ಸ್ ಮಾಡಿದ್ಲು. ಸೊ ಉಣ್ಕೊಂಡು ಹೋದ್ರಾತು, ಮತ್ತು ಅಡುಗೆ ಮಾಡ್ಯಾಳ ಅಂತಂದು. ಸೊ ಉಂಡು ಈಗ ಹೋಗಬೇಕು ನೋಡ್ರಿ. ಇದು ಬಂದು ಮೀಶೋದಲ್ಲಿ ಶಾಪಿಂಗ್ ಮಾಡಿರೋ ಅಂತಹ ಡ್ರೆಸ್ಸು. ಸೊ ಇದು ಫಸ್ಟ್ ಟೈಮ್ ವೇರ್ ಮಾಡೀನಿ. ಇದಕ್ಕೂ ಮೊದಲು ವ್ಲಾಗ್ನಾಗ ವೇರ್ ಮಾಡಿ ತೋರಿಸೀನಿ, ಬಟ್ ಫಿಟ್ಟಿಂಗ್ ಅದೆಲ್ಲ ಮಾಡಿರಲಿಲ್ಲ ಆಗ.
ಚಿನ್ನಿ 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 ಚಿನ್ನಿ, ಇಂಥದ್ದು ಇನ್ನೊಂದು ತಗೋ ಡ್ರೆಸ್ ಚಂದ ಐತ್ ನೋಡಿ.
ಒಂದ್ ಆರ್ಡರ್ ಮಾಡಿಸ್ಕೋ.
ನಾ ಲಿಂಕ್ ಶೇರ್ ಮಾಡ್ತೀನಿ, ಆ ಲಿಂಕ್ನಾಗ ತಗೋ, ಮತ್ತಂದ್ರ ಸೇಮ್ ಸಿಗ್ತೈತಿ.
ಇಲ್ಲ, ನಾ ಲಿಂಕ್ ಶೇರ್ ಮಾಡಿದ್ನಲ್ಲ, ನೀನ್ ಶೇರ್ ಮಾಡಿದ್ರಾಗ ತಗೊಂಡಿ ನೀನ್?
ಅದು ಸ್ಟಾಕ್ ಖಾಲಿ ಆಗಿತ್ತು. ಈ ಸ್ಟಾಕ್ ಇರ್ತವ ತಗೋ, ಸ್ಟಾಕ್ ಇಲ್ಲ ಮತ್ತೆ ಬೇರೆದ್ರಾಗ ತಗೋಬೇಕಾಯ್ತು ನೀನು. ಮತ್ತೆ ನಿಮ್ಮ ಅಣ್ಣ ರೆಡಿಯಾಗಿ ಕುಂತಾನಲ್ಲೇ, ಬಾ ಮಮ್ಮಿ ಅಂತ ಹೇಳಿ.
ಹುಚ್ಚು ಒಯ್ದಿಲ್ಲಕಿ.
ಹುಚ್ಚು ಒಯ್ತಾಳಕಿ ಈಗ.
ನೀ ಎದ್ ನಿಂದಿರ್ತಿಯಲ್ಲ, ಒಯ್ತಾಳ ಈಗಕಿ.
ಹೌದಾ ಚಿನ್ನಿ? ಹುಚ್ಚು ಐತ್ರ ಚಿನ್ನಿ? ಹಾ ಹಾ, ಮ್ಯಾಗ ಹತ್ಕೋ, ನಾ ಒಯ್ತೀನಿ.
ಮ್ಯಾಗ ಹೊತ್ಕೋ, ಒಯ್ತಾಳ. ಹಾ,
ಮ್ಯಾಗ ಹತ್ಕೋ ದೊಡಮ್ಮ, ಒಯ್ದ್ ಬಿಡ್ತೀನಿ.
ನೋಡಾಕತ್ತ ಅವನ್ ಹೂವ ನೋಡಾಕತ್ತಾಳ.
ಹೂವ ನೋಡಕತ್ತಾಳ
ಹೂವ ಕಟ್ ಮಾಡ್ರಿ.
ಚಿನ್ನಿ. ಬಾಯಿ ಹೋಗ್ಬರ್ಲಾ ಚಿನ್ನಿ ನಾನು?
ಹೂವ ತಂಬೋಗು, ಡಬ್ಬೆ ಹೂವ ಅದ ನೋಡ ಒಳಗ.
ಹಾ ಚಿನ್ನಿ, ಹೋಗ್ಬರ್ಲಾ ನನ್ನ? ಟಾಟಾ ಮಾಡು ದೊಡ್ಡಮ್ಮ, ಟಾಟಾ. ಹಾ ಚಿನ್ನಿ.
ನಮ್ ಸಣ್ಣ ಇವತ್ತೊಂದಿನ ಇರ್ತಿದ್ಲು.
ಹ್ಞೂ, ನಾ ಹೊಂಟಿವಂತ ನಮ್ ಜೋಡಿ ತಯಾರಾಗ ನೋಡಿಕ್ನು.
ಬಾ ಬಾ ಅಂದ್ರು ರೆಡಿ ಆಗ್ಲಿಲ್ಲ. ಈಗ
ನಾವ್
ಆಕಿ ಗುಡೇದ್ಗುಡ್ದಾಗಿದ್ದ ಒಬ್ಬೇಕಿ ಅಕ್ಕ ಅಂತ ಊರಿಗೆ ಹೋಗಕ್ಕ ನಾಳೆಗೆ.
ಹ್ಮ್ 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 ಮತ್ತೀಗ
ಈಗ ಊರಿಗೆ ಹೋಗಿ ನಾಳೆಗ್ ನಮ್ಮ ಮಾವನ್ ಕರ್ಕೊಂಡು ಗುಳೇದ ಗುಡ್ಡಕ್ಕೆ ಹೋಗಕ್ಕೆ.
ಹ್ಮ್ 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 ಹ್ಮ್
ಅದು ಫ್ರೀ ಇದ್ರ ನಾವ್ ಏನಾಯ್ತಲ್ಲ.
ಹ್ಮ್ ಚಿನ್ನಿ ಹೋಗ್ಬರ್ನಾ? ಹಾ, ಕೊಡು ಹೂವ ಕೊಡು.
ಅವನ್ ಕೊಡು, ಅವನ್ ಕೊಡ, ಇವನ್ ಕೊಡ.
ಹೇರ್ಪಿನಿ ಅದಾವನ?
ಆಕಿನ್ ಕೈಯಾಗ ಹೂ ಕೊಡು.
ಹೇರ್ಪಿನ್ ಅವನೇ
ಏ ಗೊತ್ತಿನ, ಆಕಿ ಒಂದ್ ಕೈದು ಒಂದ್ ಕೈಯಾಗ ನೋಟ್ ಹೆಂಗ್ ಅಂತ ಅವಳಿಕಿ.
ಯಾರು ಚಿನ್ನಿ? ಬಾಯ್ ಇಟ್ಕೋತಾಳಕಿ.
ಹಾಕೊಂಡ ಭಯ.
ಹೊತ್ತಾತವೇನೋ ಹೊತ್ತಾತ. ಈಗ ಲಾಸ್ಟ್ ಮೊಮೆಂಟ್ನಾಗ ನಿನಗ ನೀನು ಇಟ್ಕೋ, ಏನ್ ಯಾವಾಗ ಇಟ್ಕೊಂತಿ? ತಲೆ ಬಚ್ಕೊಂಡ್ ಇಟ್ಕೊ ನೀನು.
ಒಣಗಿ ಸೊಗಿ ತರ ಹೂವು ಒಣಗಿ ಸೊಗಿ ತರ.
ಹ್ಮ್ ಕೊಡು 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 ಕೊಡು. ಇಸ್ಕೊಂಡ್ ಯಾರ ಈಕಿನ ಕೈ ರೊಕ್ಕ ಅಲ್ಲೇ ತೆಗೆದಿಟ್ಕೋ.
ಇಲ್ಲ ಐತ್ ನೋಡು.
ಟಾಟಾ ಮಾಡ.
ಬಾರ ಮಮ್ಮಿ.
ನಮ್ಮ ಅರವಿನ ಅಂಕರ ಆಲ್ರೆಡಿ ಬ್ಯಾಗ್ ಹಾಕೊಂಡ್ ನಿಂತ್ ಬಿಟ್ಟ ನೋಡ್ರಿ, ಬಾರಾ ಮಮ್ಮಿ ಬಾರಾ ಮಮ್ಮಿ ಅಂತೇಳಿ.
ನೋಡಿ ಫ್ರೆಂಡ್ಸ್, ಮೊದಲ ಅಜ್ಜಿ ಊರಿಗೆ ಹೋಗ್ಬೇಕಲ್ಲಿ.
ಅಲ್ಲ ಅಜ್ಜಿ ಕಾಡ್ಬೇಕಲ್ಲ.
ಅಜ್ಜಿ ತಲಿ ತಿನ್ಬೇಕಿಲ್ಲ.
ಅಯ್ಯೋ ಅಯ್ಯೋ ಯಾಕ ನನ್ ದೊಡ್ಡ ಹೊಂಡ್ಲಂತ ಹೇಳ್ತೀನಿ. ಅವ್ನು ನೋಡಿ ಹೇಳಾಕತ್ತ.
ಅವ್ ಹೆಂಗ್ ನಿಂತ ನೋಡವ.
ನಿಂತ್ ಬಿಟ್ಟನ ಗೇಟಿಗೆ ಹೋಗಿ.
ಗೋಲಪ್ಪ ಗೋಲಪ್ಪ ಗೋ ಏನ.
ಚಿನ್ನಿ ಬರೋಣ ನಾವು, ಬರೋಣ ಚಿನ್ನಕ್ಕ, ಬರೋಣ.
ಬಾ.
ಹ್ಮ್
ಚಿನ್ನಿ ಬಾ.
ಅಲ್ಲಂತಕಿ ಒಲ್ಲಂತಕ್ಕಿ ಒಲ್ಲಂತ ಒಲ್ಲಂತಕ್ಕಿ ಒಲ್ಲಂತ.
ಚಿನ್ನಿ ಬಾ.
ಹೂವ ಕಿವ್ಯಾ ನೋಡ್ತೀರ ಗುಂಡಿ? ಹ್ಮ್ ಕೆಲ್ಸ ಮಾಡ್ರಣ್ಣ ಚಿಕ್ಕಮ್ಮನ.
ಎಷ್ಟು ಬ್ಯಾಗ್ ಅದಾವ ಅಲ್ಲಿ?
ಚಿಕ್ಕಪ್ಪನ ಸಮ
ವಾಶ್ ಮಾಡಿ ಇಟ್ಟಿದ್ ನಾನು. ಅವ್ವ ಅವ್ವ ಆಕಿಗೆ ಅಲ್ಲ, ಹೆಂಗ್ ಗೊತ್ತಾಯ್ತು ನೋಡಿ, ಎಷ್ಟು ಅಳ ಆತಾಳ ಆಕಿ.
ಹೋಗ್ಬೇಡ್ರಿ ಅಂತ.
ಆ ಬಂಗಾರು.
ಆಕಿಗೆ ಅಲ್ಲ, ಹೆಂಗ್ ಗೊತ್ತಾಗೈತ್ ನೋಡಿ ಆಕಿಗೆ ಹೆಂಗ್ ಅಳಾತ್ತಾಳ.
ಹೋಗ್ಬ್ಯಾಡ್ರಿ. ಹ್ಮ್ ನೀವೆಲ್ಲಾರು ಗುಂಪಾಗ ಹೊಂಟಾರಿ. ಇಲ್ಲ, ಹೋಗಲ್ಲ ಹೋಗಲ್ಲ ಹೋಗಲ್ಲ. ಹಾ.
ಇಬ್ರ ಹತ್ರ ಯಾರು ಹತ್ತಿರಿ?
ನೀ ಹಗರ್ಕ ಬಿಡು, ನೀರ್ ಸುರಿತಾವ.
ಬ್ಯಾಗ್ ಇನ್ನೂ ಅದಾವನ?
ಇನ್ನೊಂದ್ ಐತ್ರಿ.
ಒಳಗೆ ಬರೋದ ಆಗತ್ತನ? ಒಂದ್ ಇಲ್ಲೇ ಇಟ್ಕೊಂತೀನ.
ಹ್ಮ್ ಇಲ್ಲ.
ಇಲ್ಲಿ ರೊಟ್ಟಿ ಮುಂದಿಟ್ರು ಹೊಡಿತಾವ.
ಹ್ಮ್
ನಾ ಹಿಡ್ಕೊಂತೀನಿ, ಹಗರ್ಕ ಬಿಡು. ಬಾಯ್ ಬಾಯ್ ಬಾಯ್.
ಹಾ ಬಾಯ್. ನಾನು ಬಾಯ್ ಹೇಳಕತ್ತೀನೋ ನಾನು. ಚಿನ್ನಿ, ಹೋಯ್ ಚಿನ್ನಿ. ವನ್ಮಿತಾ ಬೇಕನ್ ಚಿನ್ನಿ? ಅವ್ ಕೋಳಿ ಸಣ್ಣ ಸಣ್ಣ ಆಕಿನ ಕೈ ಹೋಗಿ ಹಿಡ್ಕೊಂಡ್ ಬಿಡ್ತಾಕಿ ಹೋಗಿ. ಅಡ್ಡಾಡೋ ಹಂಕಲ್ಲ, ಅವಾಗ ಓಡಾಡೋ ಹೋಗಿ ಹಿಡ್ಕೊಂತಾವ.
ಹಿಡ್ಕೊಳಕ್ ಕೊಡಕ್ಕ ಸಿಗ್ಬೇಕ.
ಹ್ಮ್ ಅವ್ ಓಡ್ತಾವ ಮುಂದಕ್ಕೆ ತಾನ, ಅವ್ರ ಹಿಂದ ಅವ್ರ ಹಿಂದ ಓಡ್ತಾವ. ಹ್ಮ್
ಹಾ, ಆರಾಮದೇವ್ರಿ. ನೀವ್ರಿ?
ನಾವು ಆರಾಮದಿ ನೋಡಿ. ಯಾವಾಗ ಬಂದ್ರಿ?
ಅಯ್ಯ, ಮತ್ ಹದಿನೈದು ದಿನ ಆತ್ರಿ ಬಂದು.
ಹೌದಾ?
ಹ್ಞೂ.
ನಾನು ಇತ್ತ ಬದ್ದೆ ಇಲ್ಲಿ ಮುಟ್ಟು ಬಂದ್ರಿ ಅಕ್ಕ.
ವನ್ಮಿತಾ.
ಒಣಮಿತ್ತ ಹೌದಾ? ಓಯ್, ಕಡಿಮೆ ಹಚ್ಚಿರ್ತೀನಿ.
ಹಚ್ಲಿಲ್ರಿ.
ಹ್ಞೂ, ದೃಷ್ಟಿ ಹೋಗತ್ತ ಗಾಡಿಗೆ ಗಲ್ ಗಾಲಿಗೆ ಹಚ್ಚಿದ್ರ. ಹ್ಞೂ,
ಇವ್ರು ಹೋಗೋಗದಿಲ್ಲ ಗತ್ಲೆ ಇಲ್ರಿ.
ಕಡ್ಗೆ ಹಚ್ಚ.
ಅವರಮ್ಮ
ಅವ್ರ ಅಮ್ಮಾರ ಊರಿಗೆ ಹೋಗ್ಯಾರ.
ಹೋಗ್ಯಾರನ?
ಹ್ಮ್.
ಫೋಟೋ ತಕ್ಕೋತಾರ ನೋಡಲ್ಲಿ.
ಹ್ಮ್.
ಇವ್ರೇ
ನಮ್ಮ
ಮಗಳ್ರಿ.
ಹೌದ್ರಾ? ಇಲ್ಲೇ ಅರನ್ರಿ ನಿಮ್ಮ ಅಕ್ಕರ ಅರ್ಕ ಹೋಲ್ಕ್ ಬಂದೈತಿ.
ನಮ್ಮ ಅಕ್ಕಾರಿ.
ಡ್ಯೂಟಿಗೆ ಅರುಣ ಅವ್ರ ಅಪ್ಪಾರು.
ಇಲ್ರಿ, ಅವ್ರ ತಂಗಿ ನೀರ್ ಹಾಕೋಗ್ಯಾರಿ ಬಸ್ ಸ್ಟ್ಯಾಂಡ್.
ಹೌದಾ, ಬಂದಿದ್ರು.
ಬಂದಿದ್ರಿ.
ಹ್ಞೂ, ಇವತ್ತೇನು ಚರಗ ಯಾರು ಬರ್ತಾರೆ ಯಾರು ಬರೋದಿಲ್ಲ.
ಹ್ಞೂನ್ರಿ. ಹ್ಮ್.
ಸೊ ಈಗ ನೋಡ್ರಿ, ನಮ್ಮ ಇದನ್ನ ನಮ್ಮ ಭೀಮವನ್ನ ಮತ್ತ ಅರವಿನ ಕಳ್ಸಿ ಬರಕಂತೇಳಿ ಹೋಗ್ಯಾರ ಬಸ್ ಸ್ಟಾಪಿಗೆಲ್ಲ. ಅಲ್ಲೇ ಬಸ್ ಸ್ಟಾಪಿಗೆ ಕಳ್ಸಿ ಬರಕಂತೇಳಿ ಹೋಗ್ಯಾರ. ಅಂದ್ರೆ ಅಷ್ಟು ಒಮ್ಮೆಗೆ ಹೋಗಕ್ಕಾಗಲ್ಲ. ಸೊ ಹಾಗಾಗಿ ನಾನು ನೆಕ್ಸ್ಟ್ ನಾನು ಮತ್ತು ಅನ್ವಿತಾ ಹೋಗ್ಬೇಕು. ನಮ್ಮ ಚಿನ್ನಿ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಕ್ಕ ಸ್ವಲ್ಪ ಟೈಮ್ ಸಿಕ್ತು ನೋಡ್ರಿ. ಅಲ್ ಚಿನ್ನಿ, ಆಯ್ ಚಿನ್ನಿ, ಇಲ್ಲಡ್ರಿ ಒಲ್ ನಡ್ತೀರಿ? ಹಾ, ಸರಿ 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 ಇಲ್ಲೇ ಓಲ್ ನಡ್ತೀರಿ? ಹಾ,
ಇದೇನ್ ಮಾಡುತ್ತನ?
ಕಲರ್ ಏನ್ ಮಾಡುತ್ತ ನನಗದ ಡೌಟ್. ಹೂ. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು ಇದೇ ರೀತಿ ಸೇಮ್ ಡ್ರೆಸ್ ಮೀಶೋಳಗೆ ತೊಗೊಂಡಿದ್ರಿ ಅಂತಂದ್ರ ಕಲರ್ ಹೋಗೈತೆ ಏನ್ ಮಾಡೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವಂತ ಇದ ಫಸ್ಟ್ ಟೈಮ್.
ಹಂಗೆಲ್ಲ ಕಮೆಂಟ್ ಮಾಡಿ ಏನ ಏನ್ ಹೊಳ್ ಕೊಡ್ತೇನೆ, ವಾಪಸ್ ಮಾಡ್ತೇನೆ.
ಏನು ಹಾಕೊಡಕ್ ಬರ್ಲ್ ಬಿಡ, ತಿಳ್ಕೊಂಡಂಗಾಗತ್ತ ಅಷ್ಟ, ಏನಿಲ್ಲ.
ನನಗರ ಹೇಳ ಅಂದ್ರೆ ತೋನಲ್ಲ ನಾನು.
ಹಾ ಹ್ಮ್ ನಿನಗೆ ನೀ ಅದಿಲ್ಲ ತೊಗೊಳಕ್ ನಿನಗೆ ಯೂಸ್ ಆಗತ್ತಿಲ್ಲ, ನಿನಗೆ ಯೂಸ್ ಆಗತ್ತಿಲ್ಲ.
ಹಾ ಹಾ
ಮತ್ತ ಮತ್ತ ಒಳಗ್ ಕೊಡ್ತೀನಿ ಅಂತಿಲ್ಲ. ನೆಕ್ಸ್ಟ್ ಈಗ ನನ್ನ ವಿಡಿಯೋ ನೋಡಾರ, ಈಗ ಅಕ್ಕ ವೇರ್ ಮಾಡೋ ಡ್ರೆಸ್ ಎಷ್ಟ್ ಚಲೋ ಐತಂತಂದ ತಗೋನಾರ, ಅವ್ರಿಗೂ ಯೂಸ್ ಆಗುತ್ತಿಲ್ಲ. ಮತ್ತ ಚಿನ್ನಿ ಟಾಟಾ.
ಆತು.
ಹತ್ತು ನೀ ನಾನಿತ್ತು ಫಸ್ಟ್
ಅನ್ವಿತಾ.
ಅನ್ವಿತಾ ನೀ ಹತ್ತು.
ತೋರಿ.
ಏನು ಬ್ಯಾಗ ಕೊಡು.
ನಾವು ಒಬ್ಬಾಕೆ ಹಾಕೊಂಡು
ಇನ್ನೊಂದು ಏನ್ರ ಐತಿ ಬ್ಯಾಗ?
ಇಲ್ಲ, ಅದು ಒಂದೈತಿ.
ಹೆಗ್ಲಿಗೆ ಹಾಕ್ಯಾಲ.
ಅದನ್ನ ಬ್ಯಾಗ್ ಮಗ್ಳಿಗೆ ಕೊಡಿಲ್ಲ ಅಂದ್ರೆ ಅಲ್ಲಿ ಬ್ಯಾಗ್ ಕೊಡಿಲ್ಲ. ಹಿಂಗೆ ಕೊಡು ನಮಗೆ.
ಇಲ್ಲ, ಕೈ
ಕೊಡು.
ತಗೋಬಾ,
ಹಿಡ್ಕೋತಾನ.
ಹಾ, ಹಂಗೆ ಹಿಡ್ಕೊ. ಮುಂದ್ ಸರಿನ.
ಹಂಗ ಹಿಡ್ಕೊ. ಹೋಗಬಾಲೆ, ಕರ್ಕೊಂಡು ಹೋಗ್ಲೇನ?
ಹ್ಮ್, ಕರ್ಕೊಂಡೋಗ.
ಮುಂದ್ ಸರಿ.
ಹೋಗೋಣ ಚಿನ್ನಿ, ನನ್ ಜೋಡಿ ಅಜ್ಜಿ ಊರಿಗೆ ಹೋಗುಂಬಾ. ಟಾಟಾ ಮಾಡಿ ನಿಮ್ಮ ಮಮ್ಮಿಗೆ. ಹೋಗ್ ಬರ್ತೀನಿ ಮಮ್ಮಿ, ದೊಡ್ಡಮ್ಮನ ಜೋಡಿ ಅಜ್ಜಿ ಊರಿಗೆ ಹೋಗ್ ಬರ್ತೀನಿ ನಾನು. ಹೋಗೋಣ, ತಗೋಬಾ. ಹೋಗ್ರಿ, ಹೋರವ, ಮತ್ತೆ ಯಾವಾಗಾರ ಬರ್ರಿ. ಹ್ಮ್ ಹೋರಿ, ಹೋಗ್ತೀನಿ.
ಏ ಅನ್ವಿತಾ, ಯಾಕ ನೋಡ್ತಾಳೆ ಈಕಿ ಹೊರಗ್ ಬಂತ.
ಹ್ಮ್ ಹೊರಗ್ ಬಂದ್ಲ ಅಂದ್ರ ಹೊರಗಿನ ವಿವಾ ನೋಡ್ತಾ ಹಿಡಿ. ಹ್ಮ್ ಹೋಗ್ರಿ ಗಟ್ಟಗ.
ಗಟ್ಟಗ.
ಟಾಟಾ ವನ್ವಿತಾ, ಮುಂದ್ ಸರಿ.
ಹಾ.
ಹ್ಮ್ ಬಾಯ್ ಚಿನ್ನಿ, ಎಲ್ಲಿ ನೋಡ ಒಳಕ್ಕಿ. ಎಸ್, ಈಗ ನೋಡ್ರಿ ಬಸ್ ಸ್ಟಾಪಿಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಯಾವ್ದು ಬಸ್ ಹೋಗಿಲ್ಲಲ್ಲ. ಸೊ ಯಾವ್ದು ಬಸ್ ಹೋಗಿಲ್ಲ ಅಂತ ಎಷ್ಟ್ ಗಂಟೆಗೆ ಬರ್ತಾವೋ ಏನೋ. ಇಲ್ಲಿಂದ ಈಗ ನೆಕ್ಸ್ಟ್ ನಮ್ಮ ಊರ್ಗ್ ಹೋಗ್ಬೇಕು ನೋಡ್ರಿ, ನಮ್ ತವ್ರ ಮನೆಗೆ. ಬನಶಂಕರಿಗೆ ಹೋಗೋ ಪ್ಲಾನ್ ಐತಿ. ಸೊ ಇಲ್ಲೇ ಈಗ ಬಾಳ ಲೇಟ್ ಆಗ್ಬಿಟ್ಟೈತಿ, ಏನ್ ಹೋಗೋದಾಗುತ್ತೋ ಎಲ್ಲೋ ಗೊತ್ತಿಲ್ಲ. ಸೊ ಈಗ ನೋಡ್ರಿ ಬಸ್ ಸಿಕ್ತು, ಈಗ ಹೊರಟ್ವಿ. ಟೈಮ್ ಐದ್ ಗಂಟೆ ಆಗೈತಿ.
ನಿಂತಂದ್ರ ಏನ್ ಮಾಡ್ತಾವ?
ನಮ್ ಭೀಮವ್ವ ಮುಂದ್ ಕುಂತಾಳ, ಆಕೆ ಡೈರೆಕ್ಟ್ ಅವ್ರ ಅವ್ರ ಊರಿಗೆ ಹೊಂಟಾಳ, ನಾವು ನಮ್ಮ ಊರಿಗೆ ಹೋಗ್ತೀವಿ ಬದಾಮಿಯಿಂದ ಸೀದಾ.
ಸೊ ಬದಾಮಿಗೆ ಬರೋಣ ನಮ್ಮ ಊರಿಗೆ ಹೋಗೋ ಬಸ್ ಬಂದು ನಿಂತಿತ್ತು. ಇನ್ನು ಬಸ್ನಾಗನ ಇದ್ವಿ ಆ್ಯಕ್ಚುಲಿ, ಇನ್ನೂ ಬಸ್ಸಿಂದ ಇಳ್ದಿದ್ದಿಲ್ಲ. ಅನ್ವಿತಾ ಹೇಳಿದ್ಲು ನಮ್ಮ ಊರಿಗೆ ಹೋಗೋ ಬಸ್ ಐತೆ ಮಮ್ಮಿ ಅಂತೇಳಿ. ಅದು ಬೇರೆ ಫುಲ್ ಆಗಿತ್ತು ಬಸ್, ಒಂದು ಸೀಟೂ ಇರಲಿಲ್ಲ. ಮತ್ತು ಈ ಬಸ್ ಬಿಟ್ವಿ ಅಂತಂದ್ರೆ ಮತ್ತೆ ಇನ್ನು ನೆಕ್ಸ್ಟ್ ಏಳು ಗಂಟೆಗೆ ಬರ್ತೇನ ಬಸ್, ಇಲ್ಲ ಎಂಟು ಗಂಟೆಗೆ ಬರ್ತಾನ, ನಿಂತರ ಹೋದ್ರಾತ ಅಂತೇಳಿ ಅದ್ರಾಗ ನಿಂತು ಹೊಂಟೇವಿ ನೋಡ್ರಿ. ಸೊ ಮೊದಲ ಲೇಟ್ ಆಗಿರೋದ್ರಿಂದ ಬದಾಮಿ ಬನಶಂಕರಿಗೆ ಹೋಗೋಕ್ಕಾಗಲಿಲ್ಲ ನೋಡ್ರಿ. ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ವಿ ಇವತ್ತು. ಆ್ಯಕ್ಚುಲಿ ತಂಗಿ ಬರಂಗಿಲ್ಲ ಅಂತಂದ್ಲು. ಅಮಾಸೆ ದಿನ ಚಿನ್ನಿನ ಕರ್ಕೊಂಡು ಏನು ಹೋಗೋದು ಹೊರಗೆ ಅಂತಂದು. ಸೊ ಹಾಗಾಗಿ ಆಕೆ ಬರಂಗಿಲ್ಲ ಅಂದ್ಲಲ್ಲ, ಸೊ ಹೋಗೋ ಮನಸ್ಸಾಗಲಿಲ್ಲ. ಇಲ್ಲೇ ನಮ್ಮೂರ ಹತ್ರನ ಬನಶಂಕರಿ ಇದ್ರೂ ಸೊ ಲೈಫ್ ಒಳಗೆ ಎರಡು ಸಲನ ಹೋಗಿದ್ದು ನೆನಪೈತಿ. ಒಂದು ಸಲ ಹಸ್ಬೆಂಡ್ ಜೊತೆ ಹೋಗಿದ್ದು, ಮತ್ತು ಇನ್ನೊಂದು ಸಲ ಅವನ ಜೊತೆ ಯಾವಾಗ ಹೋಗಿದ್ದೆ. ಸೊ ಇಷ್ಟ ಸಲ ಹೋಗಿ ನೋಡ್ರಿ, ಎಲ್ಲೆಲ್ಲಿದ್ದನ ಬಂದು ಬಾದಾಮಿ ಬನಶಂಕರಿ ದೇವಿ ದರ್ಶನ ತಗೊಂತಾರಂತ. ಸೊ ಈ ಸಲ ಹೋಗಬೇಕು ಅಂಥೇಳಿ ಅಂದ್ಕೊಂಡ್ವಿ, ಈ ಸಲನೂ ಹೋಗೋದಾಗ್ಲಿಲ್ಲ ನೋಡ್ರಿ. ಜಾತ್ರೆ ಟೈಮ್ನಾಗ ಅಂಕರ ಭಯಂಕರ ರಶ್ ಇರ್ತೈತಿ. ಸೊ ಆ ಟೈಮ್ನಾಗ ಅಂಕರ ಹೋಗೋಕ್ಕಾಗಂಗಿಲ್ಲ. ಸೊ ಇವಾಗ ಜಾತ್ರೆನ ಐತಿ ಪ್ರೆಸೆಂಟ್ ಹೇಳಬೇಕು ಅಂತ ಅಂದ್ರೆ ಈ ವ್ಲಾಗ್ ಏನು ನಿಮ್ಗೆ ರೀಚ್ ಆಗಕ್ಕಂತೈತಲ್ಲ, ಸೊ ಈ ವ್ಲಾಗ್ ರೀಚ್ ಆಗಿದ್ದ ಡೇಟ್ ಪ್ರಕಾರ ಸೊ ಹಿಂದಿನ ದಿನ ಬನಶಂಕರಿ ಜಾತ್ರೆ ಆಗೈತಿ ನೋಡ್ರಿ. ಸೊ ಯಾರೆಲ್ಲ ಬದಾಮಿ ಬನಶಂಕರಿ ಜಾತ್ರೆಗೆ ಹೋಗಿರಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ ನೋಡ್ತಿರೋವಂಥ ನನ್ನ ವ್ಯೂವರ್ಸ್. ಬದಾಮಿ ಬನಶಂಕರಿ ಜಾತ್ರೆ ಮತ್ತು ಸಂಕ್ರಾಂತಿ ಹಬ್ಬ ಸೊ ಎರಡೂ ಒಟ್ಟೊಟ್ಟಿಗೆ ಬಂದವಂತಂದು ಹೇಳ್ಬೋದು, ಹದಿಮೂರು ಮತ್ತು ಹದಿನಾಲ್ಕು. ಸೊ ನೋಡ್ತಿರೋವಂಥ ಎಲ್ಲ ನನ್ನ ಪ್ರೀತಿಯ ವ್ಯೂವರ್ಸ್ಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ನೋಡ್ರಿ, ನಾನು ಯಾವಾಗ ನ್ಯೂ ಇಯರ್ ಕ್ರಿಸ್ಮಸ್ ಹಾಲಿಡೇಸ್ಗೆ ಊರಿಗೆ ಹೋಗಿದ್ದು. ಸೊ ಇನ್ನೂ ಆದರೂ ಊರಿನ ವೀಡಿಯೋಸ ಬರಾಕಂತವು. ತಿರುಗಿ ಮತ್ತು ಸಂಕ್ರಾಂತಿ ಹಬ್ಬ ಬಂತು. ಸೊ ನಡು ನನಗೂ ಸ್ವಲ್ಪ ಹುಷಾರಿಲ್ದಂಗೆ ಆತಲ್ಲ, ಎರಡು ದಿನ ಬ್ಲಾಗ್ ಹಾಕಲಿಲ್ಲ.
ಧ್ವಜ ಹೆಂಗ ಹರಿದಗ್ಯದ.
ಹೌದಪ್ಪ, ಹರಿದೋಗೈತಿ. ಸೊ ನೋಡ್ರಿ ಕರೆಕ್ಟ್ ಆರು ಗಂಟೆ ಆಗೈತಿ. ಸೊ ನಮ್ಮ ಊರಿಗೆ ಬಂದು ರೀಚ್ ಆದ್ವಿ. ಬಾದಾಮಿಗೆ ಬರೋಣ ನಮ್ಮೂರು ಬಸ್ ಇತ್ತು. ಸೊ ಚಲೋ ಆಯ್ತು, ಬಂದ ಕೂಡಲೇ ಹತ್ತಿದ್ವಿ. ಮತ್ತು ಅಲ್ಲೊಂದು ಸ್ವಲ್ಪ ವೇಟ್ ಮಾಡ್ಕೊಂತ ನಿಂತಿದ್ರೆ ಇನ್ನೂ ಲೇಟ್ ಆಕ್ಕಿತ್ತು ನಮ್ಮ ಊರಿಗೆ ಬರಾಕ. ಸೊ ಬೆಳಕಿರ್ತದ ನಮ್ಮೂರು ಸೇರಿದ್ವಿ ನೋಡ್ರಿ. ಬಾ ಅನಿತಾ ಜಲ್ದಿ.
ರಾತ್ರಿ ಮಜ್ಜಾ ಬರ್ತೈತಿ.
ಹ್ಞೂ, ರಾತ್ರಿ ಮಜಾ ಬರ್ತೈತಿ. ಯಾರು ಕಾಣೋಲ್ರಲ್ಲ, ಎಲ್ಲ ಹೊಲಕ್ಕೆ ಹೋಗ್ಯಾರನ, ಎಲ್ಲ ಹೊಲಕ್ಕೆ ಹೋಗ್ಯಾರ ಅರವಿಂದ್, ಎಲ್ಲ ಹೊಲಕ್ಕೆ ಹೋಗ್ಯಾರ.
ಅಂದ್ರ ನಾವು ಹೋಗಬೇಕಾ?
ಅಲ್ಲ, ಫೋನ್ ಹಚ್ತೀನಿ ತಡಿ. ಸೊ ನೋಡ್ರಿ, ಫೋನ್ ಮಾಡಿದ್ದೆ, ಎಲ್ಲರೂ ಹೊಲಕ್ಕೆ ಹೋಗ್ಯಾರ, ಯಾರು ಮನೆಗಿಲ್ಲ, ಕಿಲ್ಲೇ ಕುಂದೋಗ್ಬಿಟ್ರ. ತಂಗಿ ಬರಾಕಂತಾಳಂತ ಅಂದುವೆ ಅದಾಳ. ಸೊ ಅಲ್ಲಿವರೆಗೂ ವೇಟ್ ಮಾಡ್ಬೇಕು ಈಗ ಇಲ್ಲೇ ಬಾಗಲ್ದ ಕುಂತು.
ರಂಗೋಲಿ ಚಲೋ ಹಾಕ್ಯಾಳ ಮಮ್ಮಿ.
ಹ್ಮ್
ಎಲ್ಲ ರಂಗೋಲಿ ಯಾಕ?
ಫೋನ್ ಹಚ್ಚಿದ್ದೆ ಹೋಗ, ತಳಗಿನ ಪಟ್ಟಾಗ ಅದ ನೋಡಿ ಬರಾಕತ್ತಾಳ ತಂಗಿ ಅಂತ ಅಂದ್ಲ.
ಯಾವಾಗ ಆರಾಮದಿಯಲ್ಲ?
ಹ್ಞೂ ಆರಾಮದ, ನೀನ?
ನಾನು ಆರಾಮದೀನಿ.
ಏನದ?
ಏನು ಅದು ಬುತ್ತಿ ಒಂದ್ ಎರಡು ಗಂಟೆ ಆಗೈತಿ ಹೋಗಿವಿ.
ಹ್ಮ್ ನಡಿ ಒಳಗ. ಹಾ
ಗಾಡಿ ಹಾಕಿವಲ್ಲ, ಏನ್ ಹಾಕಿದ್ವಿ ಅಂತ ಮೇಲ್ ನೋಡಿ.
ಗೊತ್ತಿಲ್ಲ ನಾವಾಗ ಲಾಸ್ಟ್ ಹಾ ಬಿಟ್ಟು ಬಂದಿದ್ನಲ್ಲ ಅವನ್ನ.
ಮತ್ತ ಬಿಟ್ಟು ಬಂದು ಅನ್ವಿತ ನಾವು ಕರ್ಕೊಂಡ್ ಬಂದಿದ್ವಿ.
ಹ್ಮ್ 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 ಈಗ ಅದಕ್ಕ ಅವಾಗ ಆಶ್ಚರ್ಯ ಆಗೈತ ಅವಾಗ ಈಗ.
ಹ್ಮ್ ಹ್ಮ್
ಹ್ಮ್
ಹ್ಮ್
ಅವ ವಲ್ಸಿಟ್ ಮುಂಗೆ ಬಂದು ಏನದವು? ಹ್ಮ್ ಏನೇನ್ ಮಾಡಿದೇವ ಹಬ್ಬಕ್ಕೆ?
ಹ್ಮ್ ಹಬ್ಬಕ್ಕ ಹೋಳ್ಗಿ ಮಾಡೀವಿ, ಮತ್ತೆ ಈ ಒಳ್ಳೆ ಶೇಂಗಾದ ಹೋಳ್ಗಿ ಮಾಡ್ಬೇಕು.
ಹೊಲಿಗೆ ಹೊಲಿಗೆ ನಂಗೆ
ಹ್ಮ್
ಅರ್ಧ ಅಷ್ಟ ಅಲ್ಲದ ನೋಡು.
ಕೊಡ ಭಾಳ ಇಷ್ಟ. ನಂಗೂ ಭಾಳ.
ಎದ್ರ ಹೋಳಿಗೆ ಮಾಡಿ? ಶೇಂಗಾ ಎಳ್ಳು ಹೋಳಿಗೆನಾ?
ಶೇಂಗಾದ ಹೋಳ್ಗಿ ಸ್ವಲ್ಪ ಮಾಡ್ಕೊಂಡು ತಗೊಂಡ್ ಹೋಗ್ತೀವ್ಯಾ.
ಹ್ಮ್
ಈಗೇನು ಹೊಳ್ಳಿ ಶೇಂಗಾದ ಹೋಳ್ಗಿ ಮಾಡ್ಬೇಕು, ಮತ್ತು ಹೂರ್ಣದ ಹೋಳ್ಗೆ ಮಾಡೈತಿ, ಕಡುಬು ಕಲಿಗೆ.
ಹ್ಮ್ ಎರಡು ಹೋಳಿಗೆ ಮಾಡ್ರೇನ?
ಹ್ಮ್
ಹೂರ್ಣದ ಹೋಳಿಗೆನೂ ಮಾಡ್ರಿ.
ಹೂರ್ಣದ ಹೋಳ್ಗಿ ಸ್ವಲ್ಪ ಆಕೇತಿ.
ಬೇಷತ್ತ, ಎಷ್ಟೊಂದ್ ದಿನ ಅದು ಹೋಳ್ಗೆ ತಿಂದೇ ಇಲ್ಲ, ಚಲೋ ತಿಂದು ಹೋಗು.
ಹ್ಮ್
ತೊಂಬಾರ ಅನ್ವಿತ ನನಗೊಂದಿಟ್ಟು ಸಿಗಲ್ಲ ಅಂತವ್ರಿಗೆ ಕೊಡು ಹೋಗು. ಯಾವ
ಇವು ಶೇಂಗಾದ ಹೋಳ್ಗಿ ತಿನ್ರಿ ಈಗ.
ಮತ್ ಸ್ವಲ್ಪ ಮಾಡೇನಂದ್ರಲ್ಲ ಇವ
ಮತ್ತೆ ಈಗ ಅಷ್ಟ ನಾವ್ ಎಡಿ ಪೂರ್ತಿ ಕಟ್ಟ ಮಾಡ್ಕೊಂಡ್ ತಗೊಂಡ್ ಹೋದ್ವಿ.
ಹ್ಮ್
ಈಗ ಐತ್ ನೋಡಿ, ಇದನ್ನ ಊಟ ಮಾಡ್ಬೇಕು ಈಗ.
ಯವ್ವ ಹತ್ತು ಸಣ್ಣ ಇಟ್ರಿ ಅವ.
ಹ್ಮ್ ಐತಿ ಅದು ಇಲ್ಲಿ ಇದಾವಲ್ಲ, ಇದನ್ನ ಮಾಡೋದು ಅದ.
ತುಪ್ಪ ಏನಿಲ್ಲ.
ಇವು ಇನ್ನು ಮಾಡ್ಬೇಕು, ಇವು ಏನ
ತುಪ್ಪಿಲ್ಲ ಇದ್ರಾಗ? ತುಪ್ಪ ಹಚ್ಕೊಂಡ್ ತಿನ್ಬೇಕು, ಹಿಟ್ಟಾಗಲ್ಲ.
ನೀವು ಹಚ್ಕೊಂಡ್ ತಿನ್ರ ಐತ್ ನೋಡು.
ಹಾಕದಕ್ ತುಪ್ಪ ಮ್ಯಾಗ. ಅವ್ವ ಇಟ್ಟತಿ ಬರ್ತಾ
ಈಗ ಬರ್ತಾಳ. ನನ್ನ ಅವಾಗ ಹೋಗಂದ್ಲು.
ಹ್ಮ್ ಹ್ಮ್
ಯವ್ವ ನಾವ್ ನಾವ್ ಓಲೆಲ್ಲ ನಿಂದಿರ್ಲಿ ಅಂದೆ,
ಚಂಬಸ್ ಮಾಮ ಬಂದಾನು.
ಹ್ಮ್
ಬಂದಿಲ್ಲ ಬಂದಿಲ್ಲ.
ಚಂಬಸ್ ಬಂದಾನು.
ನಾವ್ ಓಲೆ ನಿಂದಿರ್ಲಿ ಅಂದೆ
ತಟಕಾಕ್ ತಟಕಾಕ್ ಮತ್ತ ಗಾವಾಗ ಸುರ್ದಿ.
ನೋಡು.
ಹ್ಮ್ ಬಿಡು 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 ಸಾಕು. ನೀವು ತಿಂದಿರಿ?
ಹ್ಮ್ ತಿಂದಿನವ ಮಧ್ಯಾಹ್ನದಾಗ ತಿಂದು ಬ್ಯಾಸ್ರಿಗೆ ತಿಂದು.
ಬ್ಯಾಸ ಆಗ್ಲೇ
ಹ್ಮ್ ಚಲೋಸ್ಮನ್ ಬಂದಿಲ್ಲ.
ಎಲ್ಲದನ್ ಚಂಬಸ್ ಮಾಮ.
ಬಂದಿಲ್ಲ. ಹ್ಮ್
ಹ್ಮ್ ಹ್ಮ್ ಅಲ್ಲೇ ಅದಾನ ಬೆಂಗಳೂರಾಗ.
ಯಾಕಂತ ಬಿಟ್ಟಲ್ಲ ನೋಡ್ರಿ, ನಮ್ ತಂಗಿಗೆ ಚಿನ್ನಿ ನೆನಪಾಗತ್ತಲ್ಲ ಅಂತ. ಹೋಗಿ ಬರ್ಬೇಕಿಲ್ಲ ಮತ್ತೆ ಒಂದ್ ಎರಡು ದಿನ
ಹೋಗಿಲ್ಲ.
ಇಲ್ಲಿಂದ ಗುರುಗೆ ಹೇಳಿದ ಗುರುವರ ಬಂದ್ ಕರ್ಕೊಂಡಕ್ಕಿದ್ದ.
ಇವೆಲ್ಲ ತಗ್ಗದಿದ್ದಾವು.
ಹ್ಮ್ ನೋಡ್ರಿ, ನಮ್ ಚಿನ್ನಿ ಜೀವ ನೆನ್ಸಕತ್ತೈತಂತ ನಮ್ ತಂಗಿ ಅಳಕತ್ತಾಳ.
ಮುಂಜಾನೆ ಅದಕ್ಕನ್ನ ಬಿಚ್ಚ.
ನನಗೂ ಜೀವ ಅನ್ಸಕತ್ತೈತ, ಅದಕ್ಕೆ ಇವ್ರದ್ದು ಹೆಂಗಿದ್ರು ರಜೆ ಐತ್ರ ಹೋಗ್ ಬಂದ್ಬಿಟ್ರ ಅಂತ ಬಂದೆ.
ಸೊ ಹತ್ತನ ಒಂದು ಹನ್ನೆರಡು ದಿನ ಆಗೈತಿ ನಮ್ಮ ತವ್ರ ಮನೆಗಿದ್ದ ತಂಗಿ ಹೋಗಿ. ಸೊ ಚಿನ್ನಿನ ನೆನೆಸ್ಕೊಂಡು ನಮ್ಮ ತಂಗಿ ನೋಡ್ರಿ ಅಳಾಕಂತಾಳ, ನೆನಪು ಹಾಕತ್ತ ಚಿನ್ನಿ ಅಂತಂದು. ಸೊ ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಂತ. ಅವ್ವ ಮತ್ತು ಅಪ್ಪ ಎಲ್ಲ ತಮ್ಮ ಅವರೆಲ್ಲ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.